ನೋಡಿರಿ ಪ್ರೀತಿಯ ಬಂಧುಗಳೇ, ನಾವು ನಿಮ್ಮ ಅಂತರಂಗದ ನೋವನ್ನು ಅರಿತಿದ್ದೇವೆ. ಈ ಜಗತ್ತಿನಲ್ಲಿ ಮಮತೆಗಿಂತ ದೊಡ್ಡ ಬಂಧನವಿಲ್ಲ. ಆದರೆ ವಿಧಿಯಾಟವು ಎಷ್ಟು ಕ್ರೂರವೆಂದರೆ, ಕೆಲವೊಮ್ಮೆ ಅದೇ ಮಮತೆ ನಮ್ಮ ಸ್ವಾಭಿಮಾನದ ಕೊನೆಯ ಹನಿಯನ್ನು ಪರೀಕ್ಷೆಗೆ ಒಳಪಡಿಸುತ್ತದೆ. ನೀವು ಕೇಳುವ ಈ ಕಥೆ ನಿಮ್ಮ ಹೃದಯದ ಕದವನ್ನು ಬಡಿಯುವ ಒಂದು ಸತ್ಯ. ತನ್ನ ರಕ್ತ ಸಂಬಂಧವೇ ಕೈಕೊಟ್ಟಾಗ ಒಬ್ಬ ತಾಯಿಯು ತನ್ನದೇ ಮನೆಯ ಹೊಸ್ತಿಲನ್ನು ದಾಟಲು ಎಂತಹ ಹೊಸ ಗುರುತನ್ನು ಧರಿಸಬೇಕಾಯಿತು ಎಂಬುದನ್ನು ತಿಳಿಯಬೇಕೇ? ಪ್ರಿಯ ಕೇಳುಗರೆ, ನಿಮ್ಮ ಸ್ವಂತ ಲೋಕವಾದ ಸ್ಟೋರೀಸ್ ದುನಿಯಾಕ್ಕೆ ನಾವು ನಿಮ್ಮನ್ನು ಸ್ವಾಗತಿಸುತ್ತೇವೆ. ಇಂದಿನ ನಮ್ಮ ಕಥೆಯು ಹೊಸ ಗುರುತು ಎಂಬ ಶೀರ್ಷಿಕೆಯನ್ನು ಹೊಂದಿದೆ. ಈ ಕಥೆಯನ್ನು ನಾವು ಕಣ್ಣೀರಿನ ಮಸಿಯಿಂದ ಬರೆದ ವಿಧಿಲಿಖಿತವೆಂದು ಭಾವಿಸುತ್ತೇವೆ. ಕೇಳಿರಿ. ಇಂದು ಬೆಳಗ್ಗೆ ಶಾಂತಿಧಾಮ ವೃದ್ಧಾಶ್ರಮದಲ್ಲಿ ಕುಳಿತಿದ್ದ ಶಾರದಾಜಿಯವರ ದೃಷ್ಟಿಯು ಆಶ್ರಮದ ದೊಡ್ಡ ಕಬ್ಬಿಣದ ಗೇಟ್ನ ಮೇಲೆ ಒಬ್ಬ ಬೇಟೆಗಾರನಂತೆ ನೆಟ್ಟಿತ್ತು. ಹಾದುಹೋಗುವ ಪ್ರತೀ ಗಾಡಿಯ ಸದ್ದಿಗೂ ಒಂದು ಹೊಸ ಭರವಸೆ ಚಿಗುರು ಮೂಡುತ್ತಿತ್ತು. ಆದರೆ ಮುಂದಿನ ಕ್ಷಣವೇ ಆ ಮುಖದ ಮೇಲೆ ನಿರಾಸೆಯ ಕವಲು ಹರಡುತ್ತಿತ್ತು. ಅವರು ಈ ವೃದ್ಧಾಶ್ರಮಕ್ಕೆ ಬಂದು ಒಂದು ಇಡೀ ವರ್ಷವೇ ಆಗಿತ್ತು. ಒಂದು ಇಡೀ ವರ್ಷ. ಒಂದು ವರ್ಷದ ಹಿಂದೆ ಇದೇ ದಿನ ಅವರ ಮೊಮ್ಮಗನ ನಾಲ್ಕನೇ ಹುಟ್ಟುಹಬ್ಬದಂದು ಮಗ ಮತ್ತು ಸೊಸೆ ದೊಡ್ಡ ಪಾರ್ಟಿ ಕೊಟ್ಟಿದ್ದರು. ಇಡೀ ಮನೆಯು ಅತಿಥಿಗಳಿಂದ ತುಂಬಿಹೋಗಿತ್ತು. ಆ ಮನೆಯಲ್ಲಿ ಅವರಿಗೆ ಅದೇ ಕೊನೆಯ ಸಂತೋಷ ಎಂದು ಶಾರದಾಜಿಯವರಿಗೆ ತಿಳಿದಿರಲಿಲ್ಲ. ಆ ಪಾರ್ಟಿಯ ವಾರದ ನಂತರವೇ ಮಗ ರಮೇಶ್ ಮತ್ತು ಸೊಸೆ ಸುನೀತಾ ವಿದೇಶಕ್ಕೆ ಹೋಗುವ ಪ್ಲಾನ್ ಮಾಡಿದ್ದರು. ರಮೇಶ್ ಬಹಳ ಚಿಂತೆ ವ್ಯಕ್ತಪಡಿಸುತ್ತಾ ತಾಯಿಗೆ ಹೀಗೆ ಹೇಳಿದ್ದ, ಅಮ್ಮ, ನಾವು ಒಂದು ತಿಂಗಳಿಗಾಗಿ ಯುರೋಪ್ಗೆ ಹೋಗುತ್ತಿದ್ದೇವೆ. ಈಗ ನೀವು ಮನೆಯಾಗಿ ಒಬ್ಬರೇ ಹೇಗೆ ಇರುತ್ತೀರಿ? ನಿಮ್ಮ ಆರೈಕೆಯೂ ಸರಿಯಾಗಿ ಆಗುವುದಿಲ್ಲ. ಕೇವಲ ಒಂದು ತಿಂಗಳ ಮಾತಷ್ಟೇ. ನೀವು ಶಾಂತಿಧಾಮ ವೃದ್ಧಾಶ್ರಮದಲ್ಲಿ ಇರಿ. ಅಲ್ಲಿ ನಿಮ್ಮ ವಯಸ್ಸಿನವರೂ ಇದ್ದಾರೆ. ನಿಮ್ಮ ಮನಸ್ಸು ಹಗುರವಾಗಿರುತ್ತದೆ. ನಾವು ಹಿಂತಿರುಗಿದ ತಕ್ಷಣವೇ ಮೊದಲು ನಿಮ್ಮನ್ನು ಮನೆಗೆ ಕರೆದುಕೊಂಡು ಬರುತ್ತೇವೆ. ಶಾರದಾಜಿ ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿಗೆ ನೀಡಿದರು. ಮಕ್ಕಳು ಹೊರಗೆ ಹೋಗಿ ಬರುತ್ತಾರೆ ಎಂದುಕೊಂಡು ಅವರು ತಮ್ಮ ಮನಸ್ಸನ್ನು ಸಮಾಧಾನಪಡಿಸಿಕೊಂಡರು. ಆದರೆ ಮಗ ಮತ್ತು ಸೊಸೆ ಪ್ರವಾಸ ಮುಗಿಸಿ ಹಿಂತಿರುಗಿದರೂ ಅವರನ್ನು ಕರೆದುಕೊಂಡು ಹೋಗಲು ಯಾರೂ ಬರಲಿಲ್ಲ. ಒಂದು ವಾರ ಕಳೆದ ಮೇಲೆ ಶಾರದಾಜಿ ತಾವೇ ಫೋನ್ ಮಾಡಿದ್ದರು. ಆಗ ರಮೇಶ್ ಹೇಳಿದ, ಅರೆ ಅಮ್ಮ, ನಾವು ಬಂದ ತಕ್ಷಣವೇ ಮನೆಯ ದುರಸ್ತಿ ಕೆಲಸವನ್ನು ಪ್ರಾರಂಭಿಸಿದ್ದೇವೆ. ಗೋಡೆಗಳಲ್ಲಿ ಎಷ್ಟು ತೇವಾಂಶ ಇತ್ತು ಎಂಬುದು ನಿಮಗೆ ತಿಳಿದಿದೆಯಲ್ಲ. ಈಗ ಕೆಲಸ ನಡೆಯುತ್ತಿರುವುದರಿಂದ ಧೂಳು, ಮಣ್ಣು ಮತ್ತು ಸದ್ದಿನಿಂದ ನಿಮಗೆ ತೊಂದರೆಯಾಗುತ್ತದೆ. ಇದು ಮುಗಿಯಲಿ, ನಂತರ ನಿಮ್ಮನ್ನು ಗೌರವದಿಂದ ಮನೆಗೆ ಕರೆತರುತ್ತೇವೆ. ಆ ದುರಸ್ತಿ ಕೆಲಸವು ಸ್ವಲ್ಪ ಸಮಯವನ್ನೇ ತೆಗೆದುಕೊಂಡಿತು. ನೋಡ ನೋಡುತ್ತಲೇ ಮೂರು ತಿಂಗಳುಗಳು ಕಳೆದು ಹೋದವು. ಆಶ್ರಮದಲ್ಲಿರುವ ಅವರ ಸಮವಯಸ್ಕ ಮಹಿಳೆಯರು ಆಗಲೇ ಅವರಿಗೆ ಬುದ್ಧಿ ಹೇಳಿದ್ದರು. ಶಾರದಾ ಸಹೋದರಿ, ನಿಮಗೆ ನೀವು ಮೋಸ ಮಾಡಿಕೊಳ್ಳಬೇಡಿ. ಇದೆಲ್ಲ ನಿಮ್ಮನ್ನು ಇಲ್ಲಿ ಇಡಲು ಹೇಳುವ ನೆಪಗಳು. ಈಗ ಯಾರೂ ಬರುವುದಿಲ್ಲ.
ಮೊದಲಿಗೆ ಶಾರದಾಜಿಯವರ ಮನಸ್ಸು ಕೋಪದಿಂದ ಹೋರಾಟಲು ಓಡುತ್ತಿತ್ತು. ನನ್ನ ರಮೇಶ್ ಅಂಥವನಲ್ಲ ಎಂದು ಅವರು ತಮ್ಮನ್ನು ತಾವೇ ಸಮಾಧಾನಪಡಿಸಿಕೊಳ್ಳುತ್ತಿದ್ದರು. ಆದರೆ ತಿಂಗಳುಗಳು ಕಳೆಯುತ್ತಾ ಹೋದಂತೆ ಮತ್ತು ಫೋನಿನಲ್ಲಿ ನೆಪಗಳ ಹೊರತು ಬೇರೇನೂ ಸಿಗದಾಗ ಅವರ ವಿಶ್ವಾಸವು ಮರಳಿನಂತೆ ಮುಷ್ಟಿಯಿಂದ ಜಾರಿಹೋಯಿತು. ಈಗ ತಮ್ಮನ್ನು ಕರೆದುಕೊಂಡು ಹೋಗಲು ಯಾರೂ ಬರುವುದಿಲ್ಲ ಎಂದು ಅವರಿಗೆ ಖಚಿತವಾಯಿತು.
ಪ್ರತಿ ಭಾನುವಾರ ಬೆಳಿಗ್ಗೆ ಶಾರದಾಜಿ ತಯಾರಾಗಿ ಗೇಟ್ನತ್ತ ದಿಟ್ಟಿಸಿ ನೋಡುತ್ತಾ ಕುಳಿತಿರುತ್ತಿದ್ದರು. ಆದರೆ ಸೂರ್ಯನು ಏರುತ್ತಿದ್ದ ಮತ್ತು ಇಳಿಯುತ್ತಿದ್ದ. ರಸ್ತೆಯಲ್ಲಿ ಗಾಡಿಗಳು ಬರುತ್ತಿದ್ದವು ಮತ್ತು ಹೋಗುತ್ತಿದ್ದವು. ಆದರೆ ಅವರು ಕಾಯುತ್ತಿದ್ದ ಗಾಡಿಯು ಮಾತ್ರ ಎಂದಿಗೂ ಬರಲಿಲ್ಲ. ಆದರೆ ಇಂದಿನ ದಿನವೂ ಸಹ ಸಹನೆಯನ್ನು ಪರೀಕ್ಷಿಸುವಂತಿತ್ತು. ಇಂದು ಅವರ ರೋಹನ್ನ ಐದನೇ ಹುಟ್ಟುಹಬ್ಬವಾಗಿತ್ತು. ಮಗನ ಮೇಲಿನ ಭರವಸೆಯು ಸತ್ತು ಹೋಗಿರಬಹುದಾದರೂ ಮೊಮ್ಮಗನ ಮಮತೆಯ ದಾರವು ಇನ್ನೂ ಅವರ ಉಸಿರುಗಳೊಂದಿಗೆ ಬೆಸೆದುಕೊಂಡಿತ್ತು. ಅವರು ಒಮ್ಮೆ, ಕೇವಲ ಒಮ್ಮೆ ಅವನನ್ನು ಕಣ್ತುಂಬ ನೋಡಲು ಬಯಸಿದ್ದರು. ಒಂದು ಗಂಟೆಗಳ ಕಾಲ ಸುಮ್ಮನೆ ಬಾಗಿಲಿನ ಕಡೆಗೆ ನೋಡುತ್ತಾ ನಿಂತಿದ್ದ ಅವರ ಒಳಗಿನ ಸಹನೆಯೂ ಉತ್ತರ ನೀಡಿತು. ಅವರು ಒಂದು ವರ್ಷದಿಂದ ಕಟ್ಟುತ್ತಿದ್ದ ಸಹನೆಯ ಆ ಅಣೆಕಟ್ಟು ಇಂದು ಒಂದೇ ಈಟಿಗೆ ಮುರಿದು ಹೋಯಿತು. ಒಂದು ಹಠದ ಜಿದ್ದು ಅವರ ದುರ್ಬಲಗೊಂಡಿದ್ದ ಇಚ್ಛಾಶಕ್ತಿಯನ್ನು ಮತ್ತೆ ಬಲಗೊಳಿಸಿತು. ಇಲ್ಲ, ಇಂದಂತೂ ನಾನು ನನ್ನ ರೋಹನ್ನನ್ನು ನೋಡೇ ತೀರುತ್ತೇನೆ, ಏನೇ ಆಗಲಿ. ಆದರೆ ಅವರು ತಮ್ಮದೇ ಗುರುತಿನೊಂದಿಗೆ ಹೋದರೆ ಬಹುಶಃ ಮನೆಯ ಹೊಸ್ತಿಲನ್ನು ಕೂಡ ದಾಟಲು ಸಾಧ್ಯವಾಗದಿರಬಹುದು ಎಂದು ಅವರಿಗೆ ತಿಳಿದಿತ್ತು. ಸುನೀತಾರ ಮುಖವೂ ಅವರ ಕಣ್ಣುಗಳ ಮುಂದೆ ಸುಳಿಯಿತು. ಅಲ್ಲಿ ಅವರಿಗಾಗಿ ಗೌರವವಿರಲಿಲ್ಲ, ಕೇವಲ ತಿರಸ್ಕಾರದ ಭಾವವಿತ್ತು. ರಮೇಶ್ ಕೂಡ ಬಹುಶಃ ಬಾಗಿಲಿನಿಂದಲೇ ಏನಾದರೂ ನೆಪ ಹೇಳಿ ಹಿಂದಕ್ಕೆ ಕಳುಹಿಸಿಬಿಡಬಹುದು. ಆದ್ದರಿಂದ ಅವರು ವೇಷ ಬದಲಾಯಿಸಿಕೊಂಡು ಹೋಗಲು ನಿರ್ಧರಿಸಿದರು. ಆದರೆ ಅದಕ್ಕೂ ಮೊದಲು ವ್ಯವಸ್ಥಾಪಕರಿಂದ ಅನುಮತಿ ಪಡೆಯುವುದು ಬಾಕಿಯಿತ್ತು. ಅವರು ವ್ಯವಸ್ಥಾಪಕ ವರ್ಮಾಜಿಯವರ ಕಚೇರಿಯ ಬಾಗಿಲನ್ನು ತಟ್ಟಿದರು. ವರ್ಮಾಜಿ ಒಬ್ಬ ಒಳ್ಳೆಯ ಮನುಷ್ಯರಾಗಿದ್ದರು. ಈ ಹಿರಿಯರ ನೋವನ್ನು ಅವರು ಅರ್ಥಮಾಡಿಕೊಂಡಿದ್ದರು. ಆದರೆ ನಿಯಮಗಳಿಂದ ಬಂಧಿತರಾಗಿದ್ದರು. ಶಾರದಾಜಿ, ಒಳಗೆ ಬನ್ನಿ ಎಂದು ಅವರು ಹೇಳಿದರು. ಶಾರದಾಜಿ ತಮ್ಮ ಧ್ವನಿಯಲ್ಲಿ ಸಾಧ್ಯವಾದಷ್ಟು ದೀನತೆಯನ್ನು ತುಂಬಿ ಹೀಗೆ ಹೇಳಿದರು. ವರ್ಮಾಜಿ, ನನಗೆ ಇಂದು ಸಂಜೆಯವರೆಗೆ ರಜೆ ಬೇಕಿತ್ತು. ಇಂದು ಊರಿಗೆ ಫೋನ್ ಮಾಡಿದಾಗ ನನ್ನ ಒಬ್ಬ ನಾದಿನಿ ಬಹಳ ಅಸ್ವಸ್ಥಗಾಗಿದ್ದಾಳೆ. ಬಹುಶಃ ಅವಳ ಕೊನೆಯ ಸಮಯ ಎಂದು ತಿಳಿಯಿತು. ಸುಳ್ಳು ಹೇಳುವಾಗ ಅವರ ನಾಲಿಗೆ ತೊದಲುತ್ತಿತ್ತು ಮತ್ತು ಆತ್ಮವು ನಡುಗುತ್ತಿತ್ತು. ತಮ್ಮ ಜೀವನದಲ್ಲಿ ಅವರು ಎಂದಿಗೂ ಯಾರನ್ನೂ ವಂಚಿಸಿರಲಿಲ್ಲ. ಆದರೆ ಇಂದು ತಮ್ಮದೇ ಮಗನನ್ನು ಭೇಟಿಯಾಗಲು ಸುಳ್ಳಿನ ಆಶ್ರಯವನ್ನು ತೆಗೆದುಕೊಳ್ಳುತ್ತಿದ್ದರು. ವರ್ಮಾಜಿ ಅವರ ಕಣ್ಣುಗಳಲ್ಲಿ ಇಣುಕಿ ನೋಡಿದರು. ಆ ಕಣ್ಣುಗಳ ಆಳದಲ್ಲಿ ಒಂದು ಅಂತಹ ಅಸಹಾಯಕತೆ ಮತ್ತು ನೋವಿನ ಸಾಗರವಿತ್ತು. ಅದನ್ನು ನೋಡಿ ಅವರು ನಿರಾಕರಿಸಲು ಸಾಧ್ಯವಾಗಲಿಲ್ಲ. ಸರಿ ಶಾರದಾಜಿ, ಇಲ್ಲಿ ಸಹಿ ಮಾಡಿ ಮತ್ತು ಸಂಜೆಯಾಗುವ ಮೊದಲು ಹಿಂದಿರುಗಿ ಎಂದು ಹೇಳಿ ಅವರು ಒಂದು ರಿಜಿಸ್ಟರನ್ನು ಮುಂದೆ ಸರಿಸಿದರು. ಜಿ, ಸರಿ ಎಂದು ಹೇಳಿ ಅವರು ಹಿಂದಿರುಗಿದರು. ಈಗ ಅವರು ತಮ್ಮ ಗುರುತಿನನ್ನು, ತಮ್ಮ ಮಮತೆಯನ್ನು, ತಾಯಿ ಎಂಬ ತಮ್ಮ ಅಸ್ತಿತ್ವವನ್ನು ಕೆಲವು ಗಂಟೆಗಳ ಕಾಲ ಹೂತು ಹಾಕಬೇಕಾಗಿತ್ತು. ಶಾರದಾಳನ್ನು ಹಿಂದೆ ಬಿಟ್ಟು ಯಾರೂ ಗುರುತಿಸಲಾಗದ ಒಂದು ರೂಪವನ್ನು ಧರಿಸಬೇಕಾಗಿತ್ತು.
ಚಿಂತೆ ಮತ್ತು ಒಂಟಿತನದ ಗೆದ್ದಲು ಅವರ ದೇಹವನ್ನು ಒಳಗಿನಿಂದ ಕೊರೆದು ಹಾಕಿತ್ತು. ವಯಸ್ಸು ತಂದಿರದ ಸುಕ್ಕುಗಳನ್ನು ಈ ಒಂದು ವರ್ಷದ ಪೀಡೆಯು ಅವರ ಹಣೆಯ ಮೇಲೆ ಕೊರೆದಿತ್ತು.
ಒಂದು ಕಾಲದಲ್ಲಿ ತುಂಬಿ ತುಳುಕುತ್ತಿದ್ದ ಅವರ ಮುಖವು ಈಗ ಪೆಚ್ಚು ಹೋಗಿತ್ತು. ಕೆನ್ನೆಯ ಮೋಳೆಗಳು ಉಬ್ಬಿ ಕಾಣುತ್ತಿದ್ದವು. ತಲೆಯ ಮೇಲೆ ಬೆಳ್ಳಿಯ ಪದರವು ಈಗ ಎಷ್ಟೊಂದು ದಟ್ಟವಾಗಿತ್ತು ಎಂದರೆ ಅಲ್ಲಲ್ಲಿ ಮಾತ್ರ ಕಪ್ಪು ಕೂದಲುಗಳು ಇಣುಕುತ್ತಿದ್ದವು. ಅವರು ಮೊದಲಿನ ರೂಪಕ್ಕಿಂತ ಈಗ ಬಹಳಷ್ಟು ಬದಲಾಗಿ ಕಾಣುತ್ತಿದ್ದರು. ಆದರೂ ಅವರು ಯಾವುದೇ ಅಪಾಯವನ್ನು ತೆಗೆದುಕೊಳ್ಳಲು ಬಯಸಲಿಲ್ಲ. ಅವರು ನಡುಗುವ ಕೈಗಳಿಂದ ತಮ್ಮ ಪೆಟ್ಟಿಗೆಯನ್ನು ತೆರೆದರು. ಅದರಲ್ಲಿ ರಮೇಶ್ ಬಿಟ್ಟು ಹೋಗಿದ್ದ ಕೆಲವೇ ಕೆಲವು ಸೀರೆಗಳಿದ್ದವು. ಅವರು ತಮ್ಮ ಅತ್ಯಂತ ಹಳೆಯ, ಅತ್ಯಂತ ಮಸುಕಾದ ಬಣ್ಣದ ಹತ್ತಿ ಸೀರೆಯನ್ನು ಹೊರತೆಗೆದರು. ಅದರ ನೀರಿ ಬಣ್ಣವು ತೊಳೆದು ತೊಳೆದು ಬಹುತೇಕ ಬಿಳಿಯಾಗಿತ್ತು. ಅವರು ಆ ಮಸುಕಾದ ಸೀರೆಯನ್ನು ಸ್ವಲ್ಪ ವಿಭಿನ್ನ ಶೈಲಿಯಲ್ಲಿ ಉಟ್ಟುಕೊಂಡರು. ನಂತರ ಅವರ ಗಮನವು ತಮ್ಮ ಕನ್ನಡಕದ ಕಡೆಗೆ ಹೋಯಿತು. ಈ ಕನ್ನಡಕ, ಇದು ಅವರ ಗುರುತಿನ ಒಂದು ಭಾಗವಾಗಿತ್ತು. ಇದೇ ಕನ್ನಡಕದ ಹಿಂದೆ ಅವರ ಕಣ್ಣುಗಳು ರಮೇಶನ ಬಾಲ್ಯವನ್ನು ನೋಡಿದ್ದವು. ಅವರ ಕನ್ನಡಕದಿಂದ ಮಗ ಮತ್ತು ಸೊಸೆ ಅವರನ್ನು ಗುರುತಿಸಬಹುದಿತ್ತು. ಆದ್ದರಿಂದ ಅವರು ತಮ್ಮ ಕೋಣೆಯ ಪಕ್ಕದ ಕೋಣೆಗೆ ಹೋದರು. ಅಲ್ಲಿ ಗಂಗಾಜಿ ವಾಸಿಸುತ್ತಿದ್ದರು. ಅವರಿಗೆ ಇತ್ತೀಚೆಗೆ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯಾಗಿತ್ತು. ಈಗ ಅವರು ತಮ್ಮ ಹಳೆಯ ಕನ್ನಡಕವನ್ನು ಧರಿಸುತ್ತಿರಲಿಲ್ಲ. ಅವರು ಗಂಗಾಜಿ ಅವರಿಂದ ಅವರ ಹಳೆಯ ದಪ್ಪ ಗಾಜಿನ ಮತ್ತು ಕಪ್ಪು ಫ್ರೇಮ್ನ ಕನ್ನಡಕವನ್ನು ಕೇಳಿಕೊಂಡರು. ಗಂಗಾ ಸಹೋದರಿ, ದಯವಿಟ್ಟು ನಿಮ್ಮ ಹಳೆಯ ಕನ್ನಡಕವನ್ನು ಕೊಡುವಿರಾ? ನನ್ನ ಕಣ್ಣುಗಳಲ್ಲಿ ಏನೋ ಚುಚ್ಚುತ್ತಿದೆ. ಬಿಸಿಲಿನಲ್ಲಿ ನೋಡಲು ತೊಂದರೆಯಾಗುತ್ತದೆ. ಗಂಗಾಜಿ ತಕ್ಷಣವೇ ಆ ಕನ್ನಡಕವನ್ನು ಕೊಟ್ಟರು. ಶಾರದಾಜಿ ಆ ಕನ್ನಡಕವನ್ನು ತಮ್ಮ ಕಣ್ಣುಗಳಿಗೆ ಹಾಕಿಕೊಂಡ ತಕ್ಷಣ ಜಗತ್ತೇ ಮಸುಕಾಯಿತು. ಆದರೆ ಬಹುಶಃ ಇದೇ ಅಗತ್ಯವಾಗಿತ್ತು. ಈ ಮಸುಕಿನ ಹಿಂದೆ ಅವರ ಮಮತಾಮಯಿ, ಪರಿಚಿತ ಕಣ್ಣುಗಳು ಬಹುತೇಕ ಮರೆಯಾಗಿದ್ದವು. ಅವರು ಕನ್ನಡಿಯತ್ತ ತಮ್ಮನ್ನು ನೋಡಿಕೊಂಡರು. ಕನ್ನಡಿ ಕೂಡ ಅವರನ್ನು ಗುರುತಿಸಲು ಸಾಧ್ಯವಾಗುತ್ತಿರಲಿಲ್ಲ. ಇದು ಬೇರೊಬ್ಬ ಮಹಿಳೆಯಾಗಿದ್ದಳು. ಸುಸ್ತಾದ, ಸೋತ, ಜಗತ್ತಿನ ಪೆಟ್ಟುಗಳನ್ನು ತಿಂದ ಒಬ್ಬ ವೃದ್ಧೆ. ಅವರು ತಮ್ಮ ಸೊಂಟವನ್ನು ಉದ್ದೇಶಪೂರ್ವಕವಾಗಿ ಮತ್ತಷ್ಟು ಬಗ್ಗಿಸಿದರು. ನಡಿಗೆಯಲ್ಲಿ ಒಂದು ಅಸಹಾಯಕತೆಯ ಭಾವವನ್ನು ತಂದರು. ಮತ್ತು ತಲೆಯ ಮೇಲೆ ಸೀರೆಯ ಸೆರಗನ್ನು ಎಳೆದು ಅದೇ ಸೆರಗಿನಿಂದ ಅರ್ಧ ಮುಖವನ್ನು ಮುಚ್ಚಿಕೊಂಡರು. ಈಗ ಅವರು ಶಾರದಾಜಿಯಾಗಿರಲಿಲ್ಲ, ರಮೇಶನ ತಾಯಿಯಾಗಿರಲಿಲ್ಲ, ರೋಹನ್ನ ಅಜ್ಜಿಲಾಗಿರಲಿಲ್ಲ. ಅವರು ಒಂದು ಹೆಸರಿಲ್ಲದ, ಗುರುತಿಲ್ಲದ ಮಹಿಳೆಯಾಗಿದ್ದರು. ಜಗತ್ತಿನ ಜನಸಂದಣಿಯಲ್ಲಿ ಯಾರೂ ನೋಡದ, ಯಾರೂ ಗುರುತಿಸದ ವ್ಯಕ್ತಿಯಾಗಿದ್ದರು. ಅವರು ತಮ್ಮದೇ ಗುರುತಿನ ಸಮಾಧಿಯ ಮೇಲೆ ನಿಂತಿದ್ದರು ಮತ್ತು ಈ ಸಮಾಧಿಯ ಮೇಲೆ ಕಣ್ಣೀರು ಸುರಿಸುವ ಅನುಮತಿಯೂ ಇರಲಿಲ್ಲ. ಆಶ್ರಮದ ಹೊರಗಿನ ಜಗತ್ತು ಇಂದು ಏನೋ ವಿಭಿನ್ನವಾಗಿ ಕಾಣುತ್ತಿತ್ತು. ಒಂದು ವರ್ಷದಿಂದ ಅವರು ಈ ಜಗತ್ತನ್ನು ನೋಡಿರಲಿಲ್ಲ. ಆಟೋದಿಂದ ಇಳಿದು ತಮ್ಮದೇ ಮೊಹಲ್ಲಾದ ಬೀದಿಗಳಿಗೆ ಹೆಜ್ಜೆ ಹಾಕಿದಾಗ ಅವರ ಹೃದಯವು ಪಂಜರದ ಹಕ್ಕಿಯಂತೆ ಜೋರಾಗಿ ಬಡಿದುಕೊಳ್ಳಲು ಶುರುವಾಯಿತು. ಇವು ಅದೇ ಬೀದಿಗಳಾಗಿದ್ದವು. ಇಲ್ಲಿ ಅವರು ರಮೇಶನಿಗೆ ಸೈಕಲ್ ಓಡಿಸಲು ಕಲಿಸಿದ್ದರು. ಆರು ಏಳು ಆ ನುಗ್ಗಿನ ಮೇಲಿನ ಹಲ್ವಾಯಿಯ ಅಂಗಡಿ. ಅಲ್ಲಿ ರಮೇಶ್ ಜಿಲೇಬಿ ತಿನ್ನಲು ಹಠ ಮಾಡುತ್ತಿದ್ದ. ಪ್ರತಿಯೊಂದು ತಿರುವು, ಪ್ರತಿಯೊಂದು ಅಂಗಡಿಯು ಒಂದು ಮರೆತು ಹೋದ ಕಥೆಯಂತೆ ಅವರ ಮನಸ್ಸಿನಲ್ಲಿ ಮತ್ತೆ ಜೀವಂತವಾಗುತ್ತಿತ್ತು.
ಅವರ ಕಣ್ಣುಗಳ ಮಸುಕಾದ ಗಾಜುಗಳ ಹಿಂದೆ ನೆನಪುಗಳ ಒಂದು ಸ್ವಚ್ಛವಾದ ಚಲನಚಿತ್ರವು ನಡೆಯುತ್ತಿತ್ತು. ಒಂದು ಕಡೆ ಸಂತೋಷದಿಂದ ತುಂಬಿದ ಭೂತಕಾಲವಿತ್ತು, ಮತ್ತೊಂದು ಕಡೆ ಪೀಡೆಯಿಂದ ತುಂಬಿದ ವರ್ತಮಾನವಿತ್ತು. ಅವರ ಮನೆಯು ಸಮೀಪಿಸುತ್ತಿದ್ದಂತೆ ಅವರ ಹೆಜ್ಜೆಗಳು ಭಾರವಾಗುತ್ತಿದ್ದವು. ಕೊನೆಗೂ ಅವರು ಆ ತಿರುವಿಗೆ ಬಂದರು. ಅಲ್ಲಿಂದ ಅವರ ಎರಡು ಅಂತಸ್ತಿನ ಮನೆಯು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಮನೆಯು ಮೊದಲಿನಂತೆಯೇ ಇತ್ತು, ಆದರೆ ಇಂದು ಅದರ ಮೇಲೆ ಬಲೂನ್ಗಳು ಮತ್ತು ರಂಗುರಂಗಿನ ದೀಪಾಲಂಕಾರಗಳಿತ್ತು. ಗೇಟ್ ಕೂಡ ಸುಂದರವಾದ ಚಿನ್ನದ ಮತ್ತು ಕಪ್ಪು ಬಣ್ಣದ ಬಲೂನ್ಗಳಿಂದ ಅಲಂಕರಿಸಲ್ಪಟ್ಟಿತ್ತು. ಇಂದು ಅವರ ರೋಹನ್ನ ಹುಟ್ಟುಹಬ್ಬದ ಸಂಭ್ರಮಾಚರಣೆಗೆ ಸಿದ್ಧತೆ ನಡೆಯುತ್ತಿತ್ತು. ಅದರಲ್ಲಿ ಅವರು ತಾವೇ ಒಬ್ಬ ಆಹ್ವಾನಿಸದ ಅತಿಥಿಯಾಗಿ ಹೋಗುತ್ತಿದ್ದರು. ಮನೆಯ ಹೊರಗೆ ನಿಂತಿದ್ದ ಆ ಅರಳಿ ಮರ, ಅದರ ಕೆಳಗೆ ಕುಳಿತು ಅವರು ಗೆಳತಿಯರೊಂದಿಗೆ ಮಾತನಾಡುತ್ತಿದ್ದರು. ಅದರ ಮರೆಯಲ್ಲಿ ನಿಂತರು. ಅವರ ಧೈರ್ಯವು ಕುಸಿಯುತ್ತಿತ್ತು. ಯಾವ ಮುಖದಿಂದ, ಯಾವ ನೆಪದಿಂದ ಅವರು ಒಳಗೆ ಹೋಗಬೇಕು? ಅವರು ಹೀಗೆ ಯೋಚಿಸುತ್ತಿದ್ದಾಗ ತಮ್ಮ ಮನೆಯ ಕೆಲಸದಾಕೆ ಲಲಿತಾ ಮನೆಯ ಕಡೆಗೆ ಬಂದು ಬಾಗಿಲಿನ ಗಂಟೆಯನ್ನು ಒತ್ತಿದ್ದನ್ನು ಕಂಡರು. ಒಂದು ಕ್ಷಣದ ನಂತರ ಬಾಗಿಲು ತೆರೆಯಿತು ಮತ್ತು ಸುನೀತಾ ಹೊರಗೆ ಬಂದಳು. ಪಾರ್ಟಿಯ ಸಿದ್ಧತೆಗಳು ಮತ್ತು ಅತಿಥಿಗಳನ್ನು ನಿಭಾಯಿಸುವ ಒತ್ತಡದಲ್ಲಿ ಅವಳ ಮುಖವು ಕೆಂಪಾಗಿತ್ತು. ಲಲಿತಾ ಭಯದಿಂದ ಹೀಗೆಂದಳು, ಮೇಡಂ ಸಾಹೇಬ್ರೇ, ಇಂದು ನಾನು ಕೆಲಸಕ್ಕೆ ಬರಲು ಸಾಧ್ಯವಿಲ್ಲ. ಏಳು ಎಂಟು ನನಗೆ ಒಂದು ಅನಿವಾರ್ಯ ಕೆಲಸದ ಮೇಲೆ ಇಂದೇ ಊರಿಗೆ ಹೋಗಬೇಕಾಗಿದೆ. ಸುನೀತಾ ಅವಳ ಮೇಲೆ ಸಿಟ್ಟಾದಳು. ನಿನಗೆ ಇಂದು ಎಲ್ಲಾ ಮುಖ್ಯ ಕೆಲಸಗಳು ನೆನಪಾಗುತ್ತಿವೆಯಾ? ಮನೆಯಲ್ಲಿ ಸಾಕಷ್ಟು ಅತಿಥಿಗಳು ಬರಲಿದ್ದಾರೆ ಮತ್ತು ನೀನು ರಜೆ ಕೇಳುತ್ತಿದ್ದೀಯಾ? ಮೇಡಂ ಸಾಹೇಬ್ರೆ, ಹೋಗುವುದು ಬಹಳ ಮುಖ್ಯ. ಇಲ್ಲದಿದ್ದರೆ ನಾನು ಎಂದಿಗೂ ರಜೆ ಕೇಳುತ್ತಿರಲಿಲ್ಲ. ಲಲಿತಾ ತನ್ನ ಧ್ವನಿಯಲ್ಲಿ ಬೇಡಿಕೆಯನ್ನು ತುಂಬುತ್ತಾ ಹೀಗೆಂದಳು, ನೀವು ಇಂದಿನ ಕೆಲಸಕ್ಕಾಗಿ ಬೇರೆ ಯಾರಾದರೂ ವ್ಯವಸ್ಥೆ ಮಾಡಿಕೊಳ್ಳಿ. ಬೇರೆ ವ್ಯವಸ್ಥೆ? ಸುನೀತಾಳ ಕೋಪವು ಹೆಚ್ಚಾಯಿತು. ಈ ಸಮಯದಲ್ಲಿ ನಾನು ಯಾರನ್ನು ಕರೆತರಲಿ? ಒಂದು ಕೆಲಸ ಮಾಡು, ನೀನು ಬರಲು ಸಾಧ್ಯವಿಲ್ಲದಿದ್ದರೆ ನಿನ್ನ ಅತ್ತೆಯನ್ನು ಕಳುಹಿಸು. ಆದರೆ ನನಗೆ ಇಂದು ಕೆಲಸಕ್ಕೆ ಯಾರಾದರೂ ಬೇಕೇ ಬೇಕು. ಮರದ ಹಿಂದೆ ನಿಂತಿದ್ದ ಶಾರದಾಜಿ ಎಲ್ಲವನ್ನೂ ಕೇಳಿಸಿಕೊಂಡರು. ಅವರ ಕಿವಿಗಳು ಮರಗಟ್ಟಿದ್ದವು. ಲಲಿತಾ ಒಂದು ಕ್ಷಣ ಯೋಚಿಸಿದಳು ಮತ್ತು ನಂತರ ಹೇಳಿದಳು, ಸರಿ ಮೇಡಂ ಸಾಹೇಬ್ರೆ, ನನ್ನ ಅತ್ತೆ ಒಪ್ಪಿದರೆ ಕಳುಹಿಸುತ್ತೇನೆ. ಆದರೆ ಅವರ ಆರೋಗ್ಯವೂ ಸರಿಯಿಲ್ಲ. ನಾನು ಬಲವಂತ ಮಾಡಲು ಸಾಧ್ಯವಿಲ್ಲ. ನೀವು ಕೇವಲ ಕಳುಹಿಸು. ಅವರು ಅನಾರೋಗ್ಯದಿಂದ ಇರಲಿ ಅಥವಾ ಏನೇ ಆಗಲಿ, ನನಗೆ ಗೊತ್ತಿಲ್ಲ ಎಂದು ಸುನೀತಾ ಕೋಪದಿಂದ ಬಾಗಿಲನ್ನು ಬಹುತೇಕ ಬಡಿಯುತ್ತಾ ಒಳಗೆ ಹೋದಳು. ಲಲಿತಾ ನಿರಾಶಾಳಾಗಿ ಹಿಂತಿರುಗಿದಳು. ಒಂದು ಕ್ಷಣ ಬೀದಿಯಲ್ಲಿ ಸ್ತಬ್ಧತೆ ಆವರಿಸಿತು. ಅರಳಿ ಮರದ ಎಲೆಗಳ ಸದ್ದುಗಳ ನಡುವೆ ಶಾರದಾಜಿ ಎಲ್ಲ ಮಾತುಗಳನ್ನು ಕೇಳುತ್ತಿದ್ದರು. ವಿಧಿಲಿಖಿತದ ಆಟ ನೋಡಿ. ತಾಯಿಯಾಗುವಕ್ಕೆ ಎಲ್ಲಾ ದಾರಿಗಳು ಮುಚ್ಚಿದ್ದ ಅದೇ ಮನೆಯಲ್ಲಿ ಒಬ್ಬ ಕೆಲಸದಾಕೆಯ ಜಾಗವೂ ಖಾಲಿಯಾಗಿತ್ತು.
ವಿಧಿ ಅವರಿಗೆ ಒಂದು ಅವಕಾಶವನ್ನು ನೀಡುತ್ತಿತ್ತು, ಆದರೆ ಅದರ ಬೆಲೆ ಅವರ ಸ್ವಾಭಿಮಾನವಾಗಿತ್ತು.
ಒಂದು ಕ್ಷಣಕ್ಕೆ ಅವರು ವಾಪಸ್ಸು ಹಿಂದಿರುಗಬೇಕು ಎನಿಸಿತು. ಈ ಅವಮಾನಕ್ಕಿಂತ ಆಶ್ರಮದ ಏಕಾಂತವೇ ಉತ್ತಮ ಎಂದು ತೋರಿತು. ಆದರೆ ನಂತರ ಮಸುಕಾದ ಕನ್ನಡಕದ ಆಚೆಗೆ ಅವರಿಗೆ ರೋಹನ್ನ ನಗುವ ಮುಖವು ಗೋಚರಿಸಿತು. ಮೊಮ್ಮಗನ ಮೇಲಿನ ಮಮತೆಯು ಅವರ ಮುರಿದು ಹೋದ ಆತ್ಮಗೌರವವನ್ನು ಒಟ್ಟುಗೂಡಿಸಿತು ಮತ್ತು ಒಂದು ವಿಚಿತ್ರ ಧೈರ್ಯವನ್ನು ನೀಡಿತು. ಅವರು ತಮ್ಮ ಕಣ್ಣೀರನ್ನು ಒರೆಸಿದರು. ಇಂದು ಅವರಿಗೆ ತಮ್ಮ ಮೊಮ್ಮಗನನ್ನು ಕಣ್ತುಂಬ ನೋಡಲು ಒಬ್ಬ ಸೇವಕಿಯಾಗಬೇಕಿತ್ತು. ಅವರು ಮರದ ಮರೆಯಿಂದ ಹೊರಬಂದರು. ಅವರ ಹೆಜ್ಜೆಗಳು ನೆಲದ ಮೇಲೆ ಬೀಳುತ್ತಿರಲಿಲ್ಲ, ಬದಲಾಗಿ ತಮ್ಮದೇ ಸ್ವಾಭಿಮಾನದ ಬೂದಿಯ ಮೇಲೆ ಬೀಳುತ್ತಿದ್ದವು. ಒಂದು ದೀರ್ಘವಾದ ಆಳವಾದ ಉಸಿರನ್ನು ತೆಗೆದುಕೊಂಡರು ಮತ್ತು ಮುಂದೆ ಹೋಗಿ ಬಾಗಿಲಿನ ಗಂಟೆಯ ಮೇಲೆ ಬೆರಳಿಟ್ಟರು. ಗಂಟೆಯ ಸದ್ದಿಗೆ ಬಾಗಿಲು ಬಹುತೇಕ ಒಂದು ಆಘಾತದಿಂದ ತೆರೆಯಿತು. ಎದುರಿಗೆ ಸುನೀತಾ ನಿಂತಿದ್ದಳು. ಅವಳ ಮುಖವು ಒತ್ತಡ ಮತ್ತು ಕೋಪದಿಂದ ಕೆಂಪಾಗಿತ್ತು. ಲಲಿತಾಳ ನಿರಾಕರಣೆಯೂ ಅವಳ ಹಣೆಯ ಮೇಲೆ ಆಳವಾದ ಸುಕ್ಕುಗಳನ್ನು ಎಳೆದಿತ್ತು. ಯಾರು? ಅವಳ ಪ್ರಶ್ನೆಯು ಒಂದು ಬಾಣದಂತೆ ತಗುಲಿತು. ಶಾರದಾಜಿಯವರ ಹೃದಯವು ಗಂಡಲಿನ ಬಳಿಗೆ ಬಂದಿತು. ಅವರು ತಮ್ಮ ಧ್ವನಿಯನ್ನು ಬದಲಾಯಿಸಿ ನಿಧಾನವಾಗಿ ಹೇಳಿದರು, ನಾನು ನಾನು ಶಾಂತಿಬಾಯಿ. ಅವರ ವಾಕ್ಯವು ಪೂರ್ಣವಾಗುವ ಮೊದಲೇ ಸುನೀತಾಳ ಕಣ್ಣುಗಳಲ್ಲಿ ಒಂದು ಹೊಳಪು ಮಿಂಚಿತು. ಲಲಿತಾ ತನ್ನ ಅತ್ತೆಯನ್ನು ಕಳುಹಿಸಿದ್ದಾಳೆ ಎಂದು ಅವಳಿಗೆ ಅನಿಸಿತು. ಅವಳ ಮುಖದ ಮೇಲಿನ ಸಿಡುಕುತನದ ಜಾಗದಲ್ಲಿ ಒಂದು ಸ್ವಾರ್ಥದ ನಿರಾಳತೆಯೂ ಆವರಿಸಿತು. ಓಹೋ ಓಹೋ, ಅರ್ಥವಾಯಿತು. ದೇವರ ದಯೆ, ನೀವು ಬಂದಿರಿ, ನಾನು ತುಂಬಾ ತೊಂದರೆಗೆ ಒಳಗಾಗಿದ್ದೆ. ಸುನೀತಾ ಬಹುತೇಕ ಶಾರದಾಜಿಯವರ ಕೈಯನ್ನು ಹಿಡಿದು ಹೀಗೆಂದಳು. ಆ ಬಾಗಿದ ಮುಖ ಅಥವಾ ಆ ಮಸುಕಾದ ಕಣ್ಣುಗಳಲ್ಲಿ ಇಣಿಕಿ ನೋಡಲು ಅವಳಿಗೆ ಎಲ್ಲಿ ಬಿಡುವಿತ್ತು? ಅವಳ ಪಾಲಿಗೆ ಈ ಬಾಗಿದ ದೇಹವು ಕೇವಲ ಒಂದು ಸಮಸ್ಯೆಯ ಪರಿಹಾರವಾಗಿತ್ತು, ಮನೆಯ ಕೆಲಸವನ್ನು ಮುಗಿಸುವ ಎರಡು ಕೈಗಳು. ಅವಳು ಅವರನ್ನು ಬಹುತೇಕ ಎಳೆಯುತ್ತಾ ಒಳಗೆ ಕರೆದುಕೊಂಡು ಹೋದಳು ಮತ್ತು ವೇಗವಾಗಿ ಬಾಗಿಲನ್ನು ಮುಚ್ಚಿದಳು. ಶಾರದಾಜಿ ಹೊಸ್ತಿಲಿನೊಳಗೆ ಹೆಜ್ಜೆ ಇಡುತ್ತಿದ್ದಂತೆ ಮನೆಯ ಪರಿಚಿತ ಸುಗಂಧವೂ ಒಂದು ತೀಕ್ಷ್ಣವಾದ ಗಾಳಿಯಂತೆ ಅವರನ್ನು ಅಪ್ಪಳಿಸಿತು. ಇದು ಅದೇ ಮನೆಯಾಗಿತ್ತು. ಇದರ ಪ್ರತಿಯೊಂದು ಮೂಲೆಯೂ ಅವರ ಮಮತೆಗೆ ಸಾಕ್ಷಿಯಾಗಿತ್ತು. ಸೋಫಾದ ಮೇಲಿದ್ದ ಕುಷನ್ಗಳು, ಅದರ ಕವರ್ಗಳನ್ನು ಅವರು ತಮ್ಮ ಕೈಗಳಿಂದಲೇ ಹೊಲಿದಿದ್ದರು. ಗೋಡೆಯ ಮೇಲೆ ಹಾಕಿದ್ದ ಇಡೀ ಕುಟುಂಬದ ಆ ದೊಡ್ಡ ಚಿತ್ರ ಎಲ್ಲವನ್ನೂ ನೋಡುತ್ತಾ ಅವರ ಕಣ್ಣಿನಲ್ಲಿ ನೀರು ತುಂಬಿತು. ಆದರೆ ನಂತರ ಅವರ ಕಣ್ಣುಗಳು ತಮ್ಮ ಮೊಮ್ಮಗ ರೋಹನ್ನನ್ನು ಹುಡುಕಲು ಪ್ರಾರಂಭಿಸಿತು. ಏನಾಯಿತು? ಏನು ನೋಡುತ್ತಿದ್ದೀಯಾ? ನೀನು ಕೆಲಸ ಮಾಡಲು ಬಂದಿದ್ದೀಯಲ್ಲ, ಅಲ್ಲೇನ್ ಮಾಡುತ್ತಿದ್ದೀಯಾ? ಸುನೀತಾ ಸಿಡಿಕಿಲ ಧ್ವನಿಯಲ್ಲಿ ಹೇಳಿದಳು.
ಮತ್ತು ನಂತರ ಅಡುಗೆ ಮನೆಯ ಕಡೆಗೆ ಕೈಮಾಡಿ ಆದೇಶಿಸುತ್ತಾ ಹೀಗೆಂದಳು: ಕೇಳು, ಮೊದಲು ಈ ಎಲ್ಲ ಕೊಳಕು ಪಾತ್ರೆಗಳನ್ನು ಸ್ವಚ್ಛಗೊಳಿಸಿಬಿಡು, ಸಿಂಕ್ ತುಂಬಿ ಹೋಗಿದೆ. ನಂತರ ತರಕಾರಿಗಳನ್ನು ಕತ್ತರಿಸು, ಬೇಗ ಮಾಡು, ಸಂಜೆ ಎಲ್ಲ ಅತಿಥಿಗಳು ಬರುತ್ತಾರೆ. ಶಾರದಾಜಿ ಒಂದು ಶಬ್ದವನ್ನು ಮಾತನಾಡಲಿಲ್ಲ. ಅವರು ಒಂದು ಯಂತ್ರದಂತೆ ಸುಮ್ಮನೆ ಅಡುಗೆ ಮನೆಗೆ ಹೋದರು. ಸಿಂಕ್ ಪಾತ್ರೆಗಳಿಂದ ತುಂಬಿ ತುಳುಕುತ್ತಿತ್ತು. ಅವರು ನಲ್ಲಿಯನ್ನು ತೆರೆದು ಪಾತ್ರೆಗಳನ್ನು ತೊಳೆಯಲು ಪ್ರಾರಂಭಿಸಿದರು.
ಅದೇ ಸಮಯದಲ್ಲಿ ಒಳಗಿನ ಕೋಣೆಯಿಂದ ಮಕ್ಕಳ ನಗುವಿನ ಶಬ್ದ ಕೇಳಿಸಿತು ಮತ್ತು ಒಂದು ಐದು ವರ್ಷದ ಮಗು ಸುಂಟ್ರಗಾಳಿಯಂತೆ ಓಡುತ್ತಾ ಹೊರಗೆ ಬಂದಿತು. ಅವನು ನೀಲಿ ಬಣ್ಣದ ಸುಂದರವಾದ ಶೇರ್ವಾಣಿಯನ್ನು ಧರಿಸಿದ್ದನು. ಅದರಲ್ಲಿ ಅವನು ನಿಜಕ್ಕೂ ಒಬ್ಬ ರಾಜಕುಮಾರನಂತೆ ಕಾಣುತ್ತಿದ್ದನು. ರೋಹನ್. ಅವನನ್ನು ನೋಡಿದ ಶಾರದಾಜಿ ಅಲ್ಲಿಯೇ ನಿಂತು ಹೋದರು. ಅವರ ಕೈಗಳು ನಿಂತು ಹೋದವು. ಅವರ ಅಂತರಂಗವೂ ಆರ್ತನಾದ ಮಾಡಿತು. ಓಡಿ ಹೋಗಿ ಅವನನ್ನು ತಮ್ಮ ತೋಳುಗಳಲ್ಲಿ ತುಂಬಿಕೊಳ್ಳಬೇಕು. ಅವನ ಹಣೆಯನ್ನು ಮುತ್ತಿಕ್ಕಿ, ನನ್ನ ಮಗು, ಹುಟ್ಟುಹಬ್ಬದ ಶುಭಾಶಯಗಳು ಎಂದು ಹೇಳಬೇಕು. ಆದರೆ ಅವರಿಗೆ ತಮ್ಮ ಸ್ಥಾನಮಾನ ತಿಳಿದಿತ್ತು. ಅವರು ಅಜ್ಜಿಯಾಗಿರಲಿಲ್ಲ, ಶಾಂತಿಬಾಯಾಗಿದ್ದರು. ಅವರು ದೂರದಿಂದಲೇ ಅವನನ್ನು ನೋಡುತ್ತಾ ನಿಂತರು. ತಮ್ಮ ಕಣ್ಣುಗಳಲ್ಲಿ ಉಕ್ಕಿ ಬರುತ್ತಿದ್ದ ಕಣ್ಣೀರಿನ ಪ್ರವಾಹವನ್ನು ಸೆರಗಿನ ತುದಿಯಲ್ಲಿ ನೆನೆಸುತ್ತಾ ನಿಂತರು. ರೋಹನ್ ಅವರ ಕಡೆಗೆ ಒಂದು ನೋಟವನ್ನೂ ಬೀರದೆ ಆಟಿಕೆಗಳ ಜಗತ್ತಿನಲ್ಲಿ ಮಗ್ನನಾಗಿ ಇತರ ಮಕ್ಕಳೊಂದಿಗೆ ಆಡಲು ಹೊರಗಿನ ತೋಟಕ್ಕೆ ಓಡಿಹೋದ. ಅವನು ಒಂದು ಕ್ಷಣವೂ ನಿಲ್ಲಲಿಲ್ಲ. ಅಡುಗೆ ಮನೆಯಲ್ಲಿ ನಿಂತಿರುವ ಒಬ್ಬ ಮುದುಕಿಯ ಕಣ್ಣುಗಳು ಅವನನ್ನು ಒಬ್ಬ ಬಾಯಾರಿದ ವ್ಯಕ್ತಿ ನೀರನ್ನು ನೋಡುವಂತೆ ನೋಡುತ್ತಿವೆ ಎಂಬುದನ್ನು ಅವನು ಗಮನಿಸಲಿಲ್ಲ. ರೋಹನ್ ಅವರ ಕಡೆಗೆ ಒಂದು ನೋಟವನ್ನು ಬೀರದೆ ಇತರ ಮಕ್ಕಳೊಂದಿಗೆ ಆಡಲು ಹೊರಗೆ ಓಡಿಹೋದ. ಮಧ್ಯಾಹ್ನ ರಮೇಶ್ ಬಂದ. ಅವನು ಫೋನ್ನಲ್ಲಿ ಒಬ್ಬ ಸ್ನೇಹಿತನೊಂದಿಗೆ ಮಾತನಾಡುತ್ತಿದ್ದ. ಹೌದು ಮಿತ್ರ, ಸಂಜೆ ಖಂಡಿತ ಬರಬೇಕು ಮತ್ತು ಅತ್ತಿಗೆ ಮತ್ತು ಮಕ್ಕಳಲ್ಲೂ ಕರೆದುಕೊಂಡು ಬನ್ನಿ, ಇಲ್ಲದಿದ್ದರೆ ನಾನು ಕೋಪಗೊಳ್ಳುತ್ತೇನೆ. ಹೀಗೆ ಹೇಳಿ ಅವನು ಕೃತಕವಾದ ನಗೆಯನ್ನು ನಕ್ಕ. ಅವನ ಕಣ್ಣು ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಶಾಂತಿಬಾಯಿಯ ಮೇಲೆ ಬಿತ್ತು. ಒಂದು ಕ್ಷಣಕ್ಕೆ, ಕೇವಲ ಒಂದು ಕ್ಷಣಕ್ಕೆ, ಅವನಿಗೆ ಒಂದು ಅಜ್ಞಾತವಾದ ಆತ್ಮೀಯತೆಯ ಭಾವನೆ ಮೂಡಿತು. ಅವಳ ಬಾಗಿದ ಸೊಂಟ ಮತ್ತು ದೇಹದ ಆಕೃತಿಯಲ್ಲಿ ಏನೋ ಇತ್ತು, ಅದು ಅವನಿಗೆ ತನ್ನ ತಾಯಿಯ ನೆನಪನ್ನು ತರುತ್ತಿತ್ತು. ಆದರೆ ಮುಂದಿನ ಕ್ಷಣವೇ ಅವನು ಈ ಯೋಚನೆಯನ್ನು ತಳ್ಳಿಹಾಕಿದ. ಇದು ತಾಯಿಯಾಗಲು ಹೇಗೆ ಸಾಧ್ಯ? ಅವರು ಆರಾಮವಾಗಿ ಆಶ್ರಮದಲ್ಲಿದ್ದಾರೆ. ನಾನು ಏನು ಯೋಚಿಸುತ್ತಿದ್ದೇನೆ? ಅವನು ತನ್ನದೇ ತಾಯಿಯನ್ನು ಗುರುತಿಸಲಿಲ್ಲ ಮತ್ತು ಮಜವಿನಿಂದ ಫೋನ್ನಲ್ಲಿ ಮಾತನಾಡುತ್ತಾ ಒಳಗೆ ಬಂದ. ಸಂಜೆ ಆಗುತ್ತಾ ಬಂದಂತೆ ಮನೆಯು ಅತಿಥಿಗಳಿಂದ ತುಂಬಿಹೋಯಿತು. ರಮೇಶ್ನ ಸ್ನೇಹಿತರು, ಸುನೀತಾಳ ಗೆಳತಿಯರು, ಕೆಲವು ದೂರದ ಸಂಬಂಧಿಕರು ಎಲ್ಲರೂ ಹಾಜರಿದ್ದರು. ಆ ಸಭೆಯಲ್ಲಿ ದುಬಾರಿ ಸುಗಂಧದ್ರವ್ಯದ ಪರಿಮಳ ಮತ್ತು ಸಂಗೀತದ ಸದ್ದು ತುಂಬಿಹೋಗಿತ್ತು. ಮತ್ತು ಶಾರದಾಜಿ ಆ ಸದ್ದಿನ ನಡುವೆ ಕೆಲವೊಮ್ಮೆ ಅತಿಥಿಗಳಿಗೆ ನೀರಿನ ಗ್ಲಾಸುಗಳನ್ನು ಹಿಡಿಸುತ್ತಿದ್ದರು, ಕೆಲವೊಮ್ಮೆ ಟೀ ತಿಂಡಿಯ ಪ್ಲೇಟುಗಳನ್ನು ನೀಡುತ್ತಿದ್ದರು.
ಕೇಕ್ ಕತ್ತರಿಸಲಾಯಿತು. "Happy birthday to you, Rohan" ಎಂಬ ಧ್ವನಿಗೆ ಚಪ್ಪಾಳೆಗಳು ಮೊಳಗಿದವು. ರೋಹನ್ ಕೇಕ್ ಕತ್ತರಿಸಿ ಮೊದಲ ತುಂಡನ್ನು ರಮೇಶ್ ಮತ್ತು ಸುನೀತಾ ಅವರಿಗೆ ತಿನ್ನಿಸಿದ. ಶಾರದಾಜಿ ದೂರದಲ್ಲಿ ನಿಂತು ಇದೆಲ್ಲವನ್ನೂ ನೋಡುತ್ತಿದ್ದರು. ರೋಹನ್ ಒಮ್ಮೆಯಾದರೂ ತಮ್ಮ ಕಡೆಗೆ ನೋಡಲಿ ಎಂದು ಅವರ ಹೃದಯ ಬಯಸುತ್ತಿತ್ತು. ಆದರೆ ಅವನ ಲೋಕವು ತನ್ನ ಸ್ನೇಹಿತರು ಮತ್ತು ಉಪಕರಣಗಳಲ್ಲಿ ಮುಳುಗಿಹೋಯಿತು. ಅದೇ ಸಮಯದಲ್ಲಿ ರಮೇಶಿನ ಒಬ್ಬ ಹಿರಿಯ ಅತ್ತೆ ಕಮಲಾಜಿ ಇತ್ತೀಚೆಗೆ ಎಲ್ಲೆಡೆ ನೋಡುತ್ತಾ ಅವರನ್ನು ಕೇಳಿದರು, "ರಮೇಶ್ ಮಗನೇ, ಎಲ್ಲರೂ ಇದ್ದಾರೆ, ಆದರೆ ನಿನ್ನ ಅಮ್ಮ ಎಲ್ಲಿದ್ದಾರೆ? ಅವರಿಲ್ಲದೆ ಮನೆಯಲ್ಲಿ ಈ ಉತ್ಸವವು ಅಪೂರ್ಣವೆನಿಸುತ್ತಿದೆ. ಅವರು ರೋಹನನ್ನು ಪ್ರೀತಿಸುತ್ತಿದ್ದರಲ್ಲ, ಎಲ್ಲಾದರೂ ಹೋಗಿದ್ದಾರೆಯೇ?" ಈ ಪ್ರಶ್ನೆಯೂ ಒಂದು ಬಾಣದಂತೆ ತಗುಲಿತು. ಆದರೆ ರಮೇಶ್ ಮತ್ತು ಸುನೀತಾ ಇದಕ್ಕಾಗಿ ಮೊದಲೇ ಸಿದ್ಧರಾಗಿದ್ದರು. ಸುನೀತಾ ತಮ್ಮ ಮುಖದ ಮೇಲೆ ಒಬ್ಬ ನುರಿತ ನಟಿಯಂತೆ ಚಿಂತೆ ಮತ್ತು ಪ್ರೀತಿ ತುಂಬಿದ ನಗೆಯನ್ನು ಅಲಂಕರಿಸಿದಳು ಮತ್ತು ಹೇಳಿದಳು, "ಏನು ಹೇಳಲಿ ಕಮಲಾ ಆಂಟಿ, ಅಮ್ಮನವರು ತೀರ್ಥಯಾತ್ರೆಗೆ ಹೋಗಿದ್ದಾರೆ. ಅವರಿಗೆ ಹಲವು ವರ್ಷಗಳಿಂದ ನಾಲ್ಕು ಧಾಮಗಳನ್ನು ಸುತ್ತುವ ಆಸೆಯಿತ್ತು. ನಂತರ ಹೋಗಿ ಎಂದು ನಾವು ಹೇಳುತ್ತಿದ್ದೆವು, ಆದರೆ ಅವರು ಕೇಳಲಿಲ್ಲ."
ರಮೇಶ್ ತಕ್ಷಣವೇ ಮಾತನ್ನು ಮುಂದುವರೆಸಿದ. ಇದು ಮೊದಲೇ ಸಿದ್ಧಪಡಿಸಿದ ಸಂಭಾಷಣೆ ಎನ್ನುವಂತೆ. ಅವನ ಧ್ವನಿಯಲ್ಲಿ ಒಂದು ಸುಳ್ಳು ಹೆಮ್ಮೆ ಮತ್ತು ಆತ್ಮತೃಪ್ತಿಯಿತ್ತು. ಹೌದು ಆಂಟಿ, ಈ ವಯಸ್ಸಿನಲ್ಲಿ ಯಾಕೆ ಇಷ್ಟು ಕಷ್ಟಪಡುತ್ತಿದ್ದೀರಿ ಎಂದು ನಾವು ತುಂಬಾ ಮನವಿ ಮಾಡಿದೆವು. ಹದಿಮೂರು ಹದಿನಾಲ್ಕು. ಆದರೆ ಅವರು ಹೇಳಲು ಶುರು ಮಾಡಿದರು, ಮಗನೇ, ನಿಮ್ಮೆಲ್ಲರಿಗಾಗಿ ನನ್ನ ಇಡೀ ಜೀವನವನ್ನು ಕಳೆದೆ. ಈಗ ಸ್ವಲ್ಪ ಪುಣ್ಯವನ್ನು ಸಂಪಾದಿಸಿಕೊಳ್ಳುತ್ತೇನೆ. ಯಾವಾಗ ದೇವರ ಕರೆ ಬರುತ್ತದೋ ಗೊತ್ತಿಲ್ಲ. ಕೊನೆಗೆ ತಾಯಿಯ ಆಸೆಗಿಂತ ನಮಗೆ ದೊಡ್ಡದೇನೂ ಇರಲು ಸಾಧ್ಯ? ನಾವೇ ಎಲ್ಲ ಬುಕಿಂಗ್ ಮಾಡಿಸಿದ್ದೇವೆ. ಈಗ ನಾಲ್ಕು ಧಾಮಗಳ ಯಾತ್ರೆಗೆ ಹೋಗಿದ್ದಾರೆ. ಹಿಂತಿರುಗಲು ಕೆಲವು ತಿಂಗಳುಗಳು ಬೇಕಾಗಬಹುದು. ಇದನ್ನು ಕೇಳುತ್ತಲೇ ಸಭೆಯಲ್ಲಿ ಮೆಚ್ಚುಗೆಯ ಧ್ವನಿಗಳು ಮೊಳಗಿದವು. ಒಬ್ಬ ಸ್ನೇಹಿತ ರಮೇಶನ ಬೆನ್ನು ತಟ್ಟುತ್ತಾ ಹೀಗೆಂದ, ಅಯ್ಯೋ ರಮೇಶ್, ನೀನು ನಿಜವಾಗಿಯೂ ಇಂದಿನ ಶ್ರವಣಕುಮಾರ. ಇಂದಿನ ಕಾಲದಲ್ಲಿ ಯಾರು ತಂದೆ ತಾಯಿಗಳ ಬಗ್ಗೆ ಇಷ್ಟು ಯೋಚಿಸುತ್ತಾರೆ? ನಿಮಗೆ ನಮ್ಮ ನಮಸ್ಕಾರ. ಮೆಚ್ಚುಗೆಯ ಈ ಶಬ್ದಗಳನ್ನು ಕೇಳಿ ರಮೇಶ್ ಮತ್ತು ಸುನೀತಾ ಹಿಗ್ಗಿ ಹೋಗುತ್ತಿದ್ದಾಗ ಶಾರದಾಜಿಯವರಿಗೆ ಆ ಶಬ್ದಗಳು ಕರಗಿದ ಗಾಜಿನ ಕಾರಂಜಿಯಂತೆ ಅವರ ಕಿವಿಯೊಳಗೆ ಇಳಿಯುತ್ತಿದ್ದವು. ಅವರ ಆತ್ಮವು ಜರ್ಜರಿತವಾಗುತ್ತಿತ್ತು. ಯಾವ ತಾಯಿಯ ಕ್ಷೇಮವನ್ನು ವಿಚಾರಿಸಲು ಮಗನಿಗೆ ಬಿಡುವಿರಲಿಲ್ಲವೋ, ಇಂದು ಅವಳ ಸುಳ್ಳು ತೀರ್ಥಯಾತ್ರೆಯ ಹೆಸರಿನಲ್ಲಿ ಅವನು ತನ್ನ ಮಹಾನ್ ವ್ಯಕ್ತಿತ್ವದ ಕಟ್ಟಡವನ್ನು ಕಟ್ಟುತ್ತಿದ್ದ. ಈ ಮೋಸ, ಈ ಪಾಖಂಡ, ಈ ಶುದ್ಧ ಸುಳ್ಳು ಅವರಿಂದ ಸಹಿಸಲಾಗಲಿಲ್ಲ. ಅವರ ನಡುಗುವ ಕೈಗಳಲ್ಲಿ ನೀರಿನ ಗ್ಲಾಸುಗಳಿಂದ ಅಲಂಕರಿಸಲ್ಪಟ್ಟ ಒಂದು ತಟ್ಟೆ ಇತ್ತು. ಶ್ರವಣಕುಮಾರನ ಬಿರುದನ್ನು ಕೇಳಿದ ತಕ್ಷಣ ಅವರ ಕೈಯ ಹಿಡಿತವು ಸಡಿಲಗೊಂಡಿತು, ಸಮತೋಲನವು ತಪ್ಪಿತು ಮತ್ತು ಆ ತಟ್ಟೆಯು ಒಂದು ಹೃದಯ ವಿದ್ರಾವಕ ಸದ್ದಿನೊಂದಿಗೆ ನೆಲದ ಮೇಲೆ ಬಿತ್ತು. ಗಾಜಿನ ಗ್ಲಾಸುಗಳು ಚೂರು ಚೂರಾಗಿ ಹರಡಿಕೊಂಡವು. ಈ ಗಡಿಬಿಡಿಯಲ್ಲಿ ಅವರು ಬಾಗಲು ಪ್ರಯತ್ನಿಸುತ್ತಿದ್ದಾಗ ಅವರ ಮುಖದಿಂದ ಆ ಭಾರವಾದ ದಪ್ಪ ಗಾಜಿನ ಕನ್ನಡಕವು ಜಾರಿಬಿತ್ತು ಮತ್ತು ತಲೆಯಿಂದ ಸೆರಗು ಜಾರಿಹೋಯಿತು.
ಒಂದು ಕ್ಷಣಕ್ಕೆ ಅಲ್ಲಿ ಮೌನವು ಸತ್ತು ಹೋದಂತಾಯಿತು. ಸತ್ಯವು ಎಲ್ಲರ ಮುಂದೆ ಇತ್ತು. ಆ ಕೆಲಸದಾಕೆ ಎಂದು ಎಲ್ಲರೂ ಭಾವಿಸಿದ್ದ ಮಹಿಳೆಯು ಯಾವುದೇ ಸೇವಿಕೆಯಾಗಿರಲಿಲ್ಲ. ಈಗ ಎಲ್ಲರ ಮುಂದೆ ರಮೇಶನ ತೀರ್ಥಯಾತ್ರೆಗೆ ಹೋದ ತಾಯಿ ಶಾರದಾಜಿ ನಿಂತಿದ್ದರು. ಅದೇ ಮುಖ, ಅದನ್ನು ಶ್ರವಣಕುಮಾರ ಮಗನು ಈಗ ನೆನಪಿಸಿಕೊಳ್ಳುತ್ತಿದ್ದ. ಶಾರದಾ, ನೀವು ಶಾರದಾ ಅವರೇ ಅಲ್ಲವೇ? ಈ ಮನೆಯ ಯಜಮಾನಿ ಮತ್ತು ರಮೇಶನ ತಾಯಿ? ಕಮಲ ಆಂಟಿ ಅವರು ಸೂಕ್ಷ್ಮವಾಗಿ ನೋಡುತ್ತಾ ಹೀಗೆಂದರು. ಅವರು ಒಂದು ಹೆಜ್ಜೆ ಮುಂದಿಟ್ಟರು. ಅವರ ಕಣ್ಣುಗಳು ಅನಂಬಿಕೆಯಿಂದ ಅಗಲವಾಗಿದ್ದವು. ಅವರು ಶಾರದಾಜಿ ಅವರನ್ನು ಮೇಲಿಂದ ಕೆಳಗೆ ನೋಡಿದರು. ಆ ಕಣ್ಣುಗಳಲ್ಲಿ ಒಂದು ವಯಸ್ಸಿನ ನೋವು ತೇಲುತ್ತಿತ್ತು. ನಂತರ ಅವರ ಕಣ್ಣುಗಳು ತಿರುಗಿದವು ಮತ್ತು ರಮೇಶನ ಮೇಲೆ ನೆಟ್ಟವು. ರಮೇಶ್, ಮಗನೇ, ಇದು ಇದು ಏನು? ಪ್ರತಿಯೊಬ್ಬ ಅತಿಥಿಯೂ ಕೇಳುವಂತೆ ಅವರು ಜೋರಾಗಿ ಹೇಳಿದರು. ನಿನ್ನ ಅಮ್ಮ ತೀರ್ಥಯಾತ್ರೆಗೆ ಹೋಗಿದ್ದರು ಅಲ್ಲವೇ? ಇದು ಯಾವ ತೀರ್ಥಯಾತ್ರೆ? ರಮೇಶ್ ಮತ್ತು ಸುನೀತಾ ಅವರ ಮುಖಗಳು ಬಿಳಿಯಾದವು. ಅವರ ನಾಲುಗೆ ತಾಳುವಿಗೆ ಅಂಟಿಕೊಂಡಿತು. ಸ್ವಲ್ಪ ಸಮಯದ ಹಿಂದೆ ಮೆಚ್ಚುಗೆಯಿಂದ ಹೊಳೆಯುತ್ತಿದ್ದ ಮುಖಗಳ ಮೇಲೆ ಈಗ ನಾಚಿಕೆ ಮತ್ತು ಸಿಕ್ಕಿಬಿದ್ದ ಕಳಂಕದ ಕಪ್ಪು ಲೇಪನವಿತ್ತು. ಸ್ವಲ್ಪ ಸಮಯದ ಹಿಂದೆ ರಮೇಶನ ಬೆನ್ನು ತಟ್ಟಿದ್ದ ಅತಿಥಿಗಳು ಈಗ ಒಬ್ಬರನ್ನೊಬ್ಬರು ನೋಡುತ್ತಾ ಪಿಸುಮಾತುಗಳನ್ನು ಆಡುತ್ತಿದ್ದರು. ಶ್ರವಣಕುಮಾರನ ಮುಖವಾಡವು ಕಳಚಿಬಿದ್ದಿತ್ತು ಮತ್ತು ಅದರ ಹಿಂದೆ ಒಂದು ಕ್ರೂರ ಸ್ವಾರ್ಥಿ ಮುಖ ಎಲ್ಲರ ಮುಂದೆ ಇತ್ತು. ಶಾರದಾ, ನಿಮ್ಮ ಈ ಸ್ಥಿತಿಯನ್ನು ಯಾರು ಮಾಡಿದ್ದು? ಕಮಲಾಜಿ ಕೇಳಿದರು. ಕಮಲ, ನಾನು ತೀರ್ಥಯಾತ್ರೆಗೆ ಹೋಗಿರಲಿಲ್ಲ. ಬದಲಿಗೆ ವೃದ್ಧಾಶ್ರಮಕ್ಕೆ ಹೋಗಿದ್ದೆ. ನನ್ನ ಮಕ್ಕಳು ಕೆಲವು ದಿನಗಳವರೆಗೆ ಅಲ್ಲಿರಲು ನನಗೆ ಹೇಳಿದ್ದರು. ಆದರೆ ನಂತರ ಎಂದಿಗೂ ನನ್ನನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ. ನನ್ನನ್ನು ಭೇಟಿ ಮಾಡಲೂ ಸಹ ಬರಲಿಲ್ಲ. ಆದರೆ ಇಂದು ಇಂದು ನನ್ನ ರೋಹನ್ನ ಹುಟ್ಟುಹಬ್ಬವಿತ್ತು. ನನ್ನ ಹೃದಯ ಕೇಳಲಿಲ್ಲ. ಸಹನೆಯೂ ಉತ್ತರ ನೀಡಿತು. ನನ್ನ ಮೊಮ್ಮಗನನ್ನು ನೋಡದೇ ಇರಲು ನನಗೆ ಸಾಧ್ಯವಾಗಲಿಲ್ಲ. ಕೇವಲ ಒಮ್ಮೆ, ಕೇವಲ ಒಮ್ಮೆ ನನ್ನ ಕಣ್ಣುಗಳಿಂದ ಅವನನ್ನು ನೋಡಲು ಬಯಸಿದ್ದೆ. ನಾನು ನನ್ನ ಅದೇ ಗುರುತಿನೊಂದಿಗೆ ಈ ಬಾಗಿಲಿಗೆ ಬಂದಿದ್ದರೆ ಬಹುಶಃ ನನ್ನನ್ನು ಹೊಸ್ತಿಲಿನಿಂದಲೇ ಹಿಂತಿರುಗಿಸಲಾಗುತ್ತಿತ್ತು. ಆದ್ದರಿಂದ ಇದು ಎಲ್ಲ. ಇಷ್ಟೆಲ್ಲ ಹೇಳುತ್ತಾ ಅವರ ಗಂಟಲು ಉಕ್ಕಿ ಬಂತು. ಅವರ ಕಥೆಯನ್ನು ಕೇಳಿ ಪ್ರತಿಯೊಬ್ಬ ಅತಿಥಿಯೂ ಸ್ತಬ್ಧನಾಗಿದ್ದನು. ರಮೇಶ್ ಮತ್ತು ಸುನೀತಾ ತಲೆ ತಗ್ಗಿಸಿ ಹೀಗೆ ನಿಂತಿದ್ದರು, ಭೂಮಿ ಬಾಯಿದರೆ ಅದರಲ್ಲಿ ನುಗ್ಗಿಬಿಡಬಹುದೇನೋ ಎನ್ನುವಂತೆ. ಶಾರದಾಜಿ ಕೊನೆಯ ನೋಟವನ್ನು ತಮ್ಮ ಮಗನ ಮೇಲೆ ಬೀರಿದರು. ನಂತರ ಅವರ ಕಣ್ಣುಗಳು ಆ ಗುಂಪಿನಲ್ಲಿ ತಮ್ಮ ರೋಹನ್ನನ್ನು ಹುಡುಕಿದವು. ಅವನು ಕೇಕ್ನ ಮೇಜಿನ ಬಳಿ ಇತರ ಮಕ್ಕಳ ನಡುವೆ ಭಯಭೀತನಾಗಿ ನಿಂತಿದ್ದನು. ಈ ಇಡೀ ಗೊಂದಲದಿಂದ ಅರಿವಿಲ್ಲದ ಅವನು ಕೇವಲ ತನ್ನ ಅಜ್ಜಿಯ ಕಡೆಗೆ ನೋಡುತ್ತಿದ್ದನು. ಅವರನ್ನು ಅವನು ಈಗಲೂ ಗುರುತಿಸಲಾಗಿರಲಿಲ್ಲ. ಈಗ ಸುಳ್ಳಿನ ಪರದೆಯು ಒಡೆದು ಹೋಗಿರುವಾಗ ಮತ್ತು ನಾನು ಯಾರೆಂದು ಎಲ್ಲರಿಗೂ ತಿಳಿದಿರುವಾಗ, ಹಾಗಿದ್ದರೆ ನಾನು ನನ್ನ ಆ ಒಂದು ಆಸೆಯನ್ನು ಪೂರ್ಣಗೊಳಿಸುತ್ತೇನೆ. ಇದಕ್ಕಾಗಿ ನಾನು ನನ್ನ ಗೌರವವನ್ನೂ ಪಣಕ್ಕಿಟ್ಟೆನು. ಹೀಗೆ ಹೇಳಿ ಅವರು ನಿಧಾನವಾಗಿ ಮುಂದೆ ನಡೆದರು. ಅವರು ರೋಹನ್ನ ಎದುರು ತಲುಪಿದರು ಮತ್ತು ತಮ್ಮ ನಡುಗುವ ಮೊಣಕಾಲುಗಳ ಮೇಲೆ ನೆಲದ ಮೇಲೆ ಕುಳಿತುಕೊಂಡರು. ಒಂದು ವರ್ಷದಿಂದ ಕಲ್ಲಿನಂತಾಗಿದ್ದ ಅವರ ಕಣ್ಣುಗಳು ಈಗ ಜಲಪಾತದಂತೆ ಹರಿಯಲು ಪ್ರಾರಂಭಿಸಿದವು.
ನನ್ನ ಮಗು. ಈ ಶಬ್ದವು ಅವರ ಬಾಯಿಂದ ಒಂದು ಸೀಳಿನೊಂದಿಗೆ ಹೊರಬಂತು. ಮತ್ತು ನಂತರ ಅವರು ತಮ್ಮ ಎರಡೂ ತೋಳುಗಳನ್ನು ಅಗಲಿಸಿ ರೋಹನ್ನನ್ನು ತಮ್ಮ ಕಡೆಗೆ ಎಳೆದುಕೊಂಡು ಗಟ್ಟಿಯಾಗಿ ತಮ್ಮ ಎದೆಗೆ ಅಪ್ಪಿಕೊಂಡರು. ಇದು ಕೇವಲ ಒಂದು ಆಲಿಂಗನವಾಗಿರಲಿಲ್ಲ. ಇದು ಒಂದು ವರ್ಷದ ತಳಮಳದ ಅಂತ್ಯವಾಗಿತ್ತು. ಅವರು ರೋಹನ್ನ ಕೂದಲನ್ನು ಮೂಸುತ್ತಿದ್ದರು. ಅವನ ಗುಂಡುಗುಂಡಾದ ಕೆನ್ನೆಗಳು ಮತ್ತು ಹಣೆಯನ್ನು ಅತಿಯಾಗಿ ಮುತ್ತಿಕ್ಕುತ್ತಿದ್ದರು. ಮತ್ತು ಅವರ ಪ್ರತಿಯೊಂದು ಚಲನೆಯಲ್ಲಿ ಒಂದು ತಿಂಗಳು ಕಾಯುವಿಕೆ ಕರಗಿ ಹೋಗಿತ್ತು. ಯಾರೋ ಮರುಭೂಮಿಯಲ್ಲಿ ಅಲೆಯುವ ಬಾಯಾರಿದ ವ್ಯಕ್ತಿಯು ಕೊನೆಗೂ ನೀರಿನ ಮೂಲವನ್ನು ತಲುಪಿ ತಮ್ಮ ವರ್ಷಗಳ ಬಾಯಾರಿಕೆಯನ್ನು ತಣಿಸುತ್ತಿರುವಂತೆ ಭಾಸವಾಗುತ್ತಿತ್ತು. ಇದುವರೆಗೆ ಭಯಭೀತನಾದ ರೋಹನಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಅವನಿಗೆ ಕೇವಲ ತನ್ನ ಅಜ್ಜಿಯ ನಡುಗುವ ತೋಳುಗಳು, ಅವರ ಕಣ್ಣೀರಿನ ಬೆಚ್ಚನೆಯ ಅನುಭವ ಮತ್ತು ಆ ಸೀಳುಗಳು ಮಾತ್ರ ಅರ್ಥವಾಗುತ್ತಿತ್ತು. ಅವನು ಕೂಡ ಭಯದಿಂದ ತನ್ನ ಚಿಕ್ಕ ಕೈಗಳನ್ನು ಅವರ ಬೆನ್ನಿನ ಮೇಲಿಟ್ಟನು. ಈ ದೃಶ್ಯವನ್ನು ನೋಡಿ ಅಲ್ಲಿ ನೆರೆದಿದ್ದ ಅನೇಕ ಜನರ ಕಣ್ಣಿನಿಂದ ನೀರು ಹರಿಯಿತು. ಕಮಲಾ ಆಂಟಿ ಯಾರೂ ನೋಡಬಾರದೆಂದು ತಮ್ಮ ಮುಖವನ್ನು ಸೆರಗಿನಿಂದ ಮುಚ್ಚಿಕೊಂಡರು.
ತಮ್ಮ ಆಸೆಯನ್ನು ಪೂರೈಸಿಕೊಂಡ ನಂತರ ಶಾರದಾಜಿ ನಿಧಾನವಾಗಿ ರೋಹನ್ನನ್ನು ತಮ್ಮಿಂದ ಬೇರ್ಪಡಿಸಿದರು. ಅವರು ತಮ್ಮ ಸೀರೆಯ ಸೆರಗಿನಿಂದ ಅವನ ಕೆನ್ನೆಗಳ ಮೇಲಿದ್ದ ತಮ್ಮ ಕಣ್ಣೀರನ್ನು ಒರೆಸಿದರು ಮತ್ತು ನಂತರ ನೆಟ್ಟಗಿ ನಿಂತರು. ಈಗ ಅವರೊಳಗೆ ಒಂದು ವಿಚಿತ್ರವಾದ ಶಾಂತಿ ಇತ್ತು. ಅವರ ಬಾಗಿದ ಸೊಂಟವು ನೇರವಾಗಿತ್ತು. ಅವರು ಜನಸಮೂಹದ ಮೇಲೆ ಒಂದು ನೋಟವನ್ನು ಬೀರಿದರು. ನಂತರ ಯಾವುದೇ ಭಾವನೆಯಿಲ್ಲದೆ ಕೇವಲ ಇಷ್ಟು ಹೇಳಿದರು, ಸರಿ, ನಾನು ಹೋಗುತ್ತೇನೆ. ಅದೇ ಸಮಯದಲ್ಲಿ ರಮೇಶನ ಒಬ್ಬ ಸ್ನೇಹಿತ ವಿಕ್ರಾಂತ್, ಅಲ್ಲಿಯವರೆಗೆ ಸುಮ್ಮನೆ ಈ ಎಲ್ಲ ನಾಟಕವನ್ನು ನೋಡುತ್ತಿದ್ದವನು, ಮುಂದೆ ಬಂದ. ಅವನು ಒಬ್ಬ ಬುದ್ಧಿವಂತ ಮತ್ತು ಸೂಕ್ಷ್ಮ ಮನಸ್ಸಿನ ಯುವಕನಾಗಿದ್ದ. ಅವನು ನೆಲದಿಂದ ಶಾರದಾಜಿಯವರ ಕನ್ನಡಕವನ್ನು ಎತ್ತಿಕೊಂಡ, ಅದನ್ನು ಸ್ವಚ್ಛಗೊಳಿಸಿದ ಮತ್ತು ನಂತರ ರಮೇಶ್ ಹಾಗೂ ಸುನೀತಾ ಅವರನ್ನು ದಿಟ್ಟಿಸಿ ನೋಡಿದ. ಅವನ ಕಣ್ಣುಗಳಲ್ಲಿ ದ್ವೇಷ ಮತ್ತು ವಿಷಾದ ಎರಡೂ ಇತ್ತು. ಅವನು ಶಾರದಾಜಿಯವರ ಕಡೆಗೆ ತಿರುಗಿದ, ಅವರ ಕೈಗೆ ಕನ್ನಡಕವನ್ನು ಕೊಟ್ಟ ಮತ್ತು ನಂತರ ಕೈಗಳನ್ನು ಜೋಡಿಸಿ ಬಾಗಿದ ಕಣ್ಣುಗಳಿಂದ ಹೇಳಿದ, ಮಾಜಿ, ನೀವು ನನ್ನೊಂದಿಗೆ ಬನ್ನಿ. ನನ್ನ ಮನೆಯು ಚಿಕ್ಕದಾಗಿದೆ, ಆದರೆ ನನ್ನ ಮನೆಯಲ್ಲಿ ನಿಮ್ಮ ಸ್ಥಾನವು ನನ್ನ ತಲೆಯ ಮೇಲೆ, ಕಣ್ಣುಗಳ ಮೇಲಿರುತ್ತದೆ. ವಿಕ್ರಾಂತ್ನ ಮಾತುಗಳು ಶಾರದಾಜಿಯವರೊಳಗೆ ಮಲಗಿದ್ದ ಸ್ವಾಭಿಮಾನವನ್ನು ಎಚ್ಚರಿಸಿದಂತೆ ಭಾಸವಾಯಿತು. ಅವರು ತಮ್ಮ ಕಣ್ಣೀರನ್ನು ಒರೆಸಿದರು ಮತ್ತು ವಿಕ್ರಾಂತ್ನ ತಲೆಯ ಮೇಲೆ ಕೈಯಾಡಿಸುತ್ತಾ ಹೇಳಿದರು, ದೀರ್ಘಾಯುಷಿಯಾಗು ಮಗನೇ, ದೇವರು ನಿನಗೆ ಬಹಳ ಸಂತೋಷವನ್ನು ನೀಡಲಿ. ನಂತರ ಅವರು ಒಂದು ಕ್ಷಣ ನಿಂತು ಹೇಳಿದರು, ಆದರೆ ಸ್ವಂತ ರಕ್ತವೇ ನೀರಾದ ಮೇಲೆ ನಾನು ಇನ್ನೊಬ್ಬ ಅಪರಿಚಿತರ ಮೇಲೆ ಹೇಗೆ ಹೊರೆಯನ್ನು ಹಾಕಲು ಸಾಧ್ಯ? ಆದರೆ ಮಗನೇ, ನಿಮ್ಮ ವಿಚಾರಗಳನ್ನು ತಿಳಿದು ನನಗೆ ತುಂಬ ಸಂತೋಷವಾಯಿತು. ಯಾವಾಗಲೂ ಸಂತೋಷವಾಗಿರು. ಅವರು ತಮ್ಮ ಮಗ ಮತ್ತು ಸೊಸೆಯ ಮೇಲೆ ಒಂದು ನೋಟವನ್ನು ಬೀರಿದರು. ಅವರ ಕಣ್ಣುಗಳಲ್ಲಿ ಈಗ ಕೋಪವಿರಲಿಲ್ಲ, ದ್ವೇಷವಿರಲಿಲ್ಲ, ಕೇವಲ ಒಂದು ಆಳವಾದ, ಬಹಳ ಆಳವಾದ ದುಃಖವಿತ್ತು. ನನ್ನ ಜಾಗವು ಈಗ ನನ್ನ ಹಣೆಬರಹ ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋಗಿದೆಯೋ ಅಲ್ಲಿಯೇ ಇದೆ. ಶಾಂತಿಧಾಮ ವೃದ್ಧಾಶ್ರಮ.
ಇಷ್ಟು ಹೇಳಿ ಅವರು ತಿರುಗಿದರು ಮತ್ತು ಯಾಳ ಕಡೆಗೂ ನೋಡದೆ ಆ ಮನೆಯಿಂದ ಶಾಶ್ವತವಾಗಿ ಹೊರನಡೆದರು. ಅವರ ಹೆಜ್ಜೆಗಳಲ್ಲಿ ಈಗ ಯಾವುದೇ ಅಸಹಾಯಕತೆ ಇರಲಿಲ್ಲ. ಬದಲಾಗಿ ಎಲ್ಲವನ್ನೂ ಕಳೆದುಕೊಂಡ ನಂತರ ಲಭಿಸುವ ಒಂದು ಶಾಂತಿ ಇತ್ತು. ಅವರು ಹೊರಟು ಹೋದ ನಂತರ ಶ್ರವಣಕುಮಾರನ ಬಿರುದನ್ನು ನೀಡಿದ ಅತಿಥಿಗಳು ನಾಚಿಕೆಯಿಂದ ತಲೆ ತಗ್ಗಿಸಿಕೊಂಡರು. ಒಬ್ಬೊಬ್ಬರಾಗಿ ರಮೇಶ್ ಮತ್ತು ಸುನೀತಾ ಅವರನ್ನು ನಿಂದಿಸುತ್ತಾ, ಛೀ ಥೂ ಮಾಡುತ್ತಾ ಮನೆಯನ್ನು ಬಿಟ್ಟು ಹೋದರು. ಕಮಲಾ ಆಂಟಿ ಹೋಗುವಾಗ ಕೇವಲ ಇಷ್ಟು ಹೇಳಿದರು: ರಮೇಶ್, ನೀನು ನಿನ್ನ ತಾಯಿಯೊಂದಿಗೆ ಮಾತ್ರವಲ್ಲ, ಮನುಷ್ಯತ್ವದೊಂದಿಗೆ ಮೋಸ ಮಾಡಿದ್ದೀಯ. ದೇವರು ನಿನ್ನನ್ನು ಎಂದಿಗೂ ಕ್ಷಮಿಸುವುದಿಲ್ಲ. ಈ ಮಾತುಗಳು ಶಬ್ದಗಳಾಗಿರಲಿಲ್ಲ. ಬದಲಾಗಿ ರಮೇಶ್ ಮತ್ತು ಸುನೀತಾ ಅವರ ಆತ್ಮಸಾಕ್ಷಿಯ ಮೇಲೆ ಬಿದ್ದ ಪೆಟ್ಟುಗಳಾಗಿದ್ದವು. ಇಷ್ಟು ಹೇಳಿ ಅವರು ಹೊರಟು ಹೋದರು. ಹಿಂದುಳಿದಿದ್ದು ಆ ಭವ್ಯವಾದ ಮನೆ, ಚೆಲ್ಲಾಪಿಲ್ಲಿಯಾದ ಉಡುಗೊರೆಗಳು, ಅರ್ಧತಿಂದ ಕೇಕು ಮತ್ತು ನೆಲದ ಮೇಲೆ ಬಿದ್ದ ಗಾಜಿನ ಚೂರುಗಳು. ಮತ್ತು ಅವೆಲ್ಲದರ ನಡುವೆ ನಿಂತಿದ್ದರು ಆ ಇಬ್ಬರು ದಂಪತಿಗಳು. ಅವರು ಇಂದು ತಮ್ಮನ್ನು ತಾವೇ ಭೂಮಿಯೊಳಗೆ ಹೂತುಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಕಂಡುಕೊಂಡಿದ್ದರು. ಹಾಗಾದರೆ ಸ್ನೇಹಿತರೇ, ಅಥವಾ ನಮ್ಮ ದಿವ್ಯಶಕ್ತಿಯನ್ನು ಕೇಳುತ್ತಿರುವ ಬಂಧುಗಳೇ, ವಿಧಿಯ ಈ ಆಟವನ್ನು ನೀವು ಕಂಡಿರಿ. ಒಬ್ಬ ತಾಯಿಯ ಮಮತೆಯು ಅವಳ ಅಸ್ತಿತ್ವವನ್ನು ಅಡವಿಯಿಟ್ಟು ಬಂದಿತ್ತು. ಆ ಶಾರದಾಜಿ ಅವರು ತೆಗೆದುಕೊಂಡ ನಿರ್ಧಾರವು ಸರಿಯಾಗಿತ್ತೇ? ಪ್ರೀತಿಗಾಗಿ ಸ್ವಾಭಿಮಾನವನ್ನು ತ್ಯಾಗ ಮಾಡುವುದು ನ್ಯಾಯವೇ? ನಿಮ್ಮ ಅಭಿಪ್ರಾಯವನ್ನು ನಾವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಯಲು ಬಯಸುತ್ತೇವೆ. ಮತ್ತು ನೀವು ಈ ಕಥೆಯನ್ನು ಭಾರತದ ಯಾವ ನಗರದಿಂದ ಕೇಳುತ್ತಿದ್ದೀರಿ ಎಂಬುದನ್ನು ತಿಳಿಸಿ. ನಿಮಗೆ ಈ ಹೃದಯಸ್ಪರ್ಶಿ ಕಥೆಯು ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ stories duniya ಚಾನೆಲ್ಗೆ ತಪ್ಪದೇ ಚಂದಾದಾರರಾಗಿರಿ. ಈ ದಿವ್ಯ ಸಂದೇಶವನ್ನು ಇತರರೊಂದಿಗೆ ಹಂಚಿಕೊಳ್ಳಲು ಮರೆಯಬೇಡಿ. ಧನ್ಯವಾದಗಳು.